ಲಿಂಗದಹಳ್ಳಿ ಪಿಎಸಿಎಸ್ಗೆ ಇಪ್ಪತ್ತು ಲಕ್ಷದ ಹದಿಮೂರು ಸಾವಿರ ಲಾಭ. ಲಿಂಗದಹಳ್ಳಿ ವ್ಯವಸಾಯೋತ್ಪನ್ನ ಸಹಕಾರ ಸಂಘದಲ್ಲಿ ಒಟ್ಟು ಎರಡ್ ಸಾವಿರದ ಆರುನೂರ ಹತ್ತು ಮಂದಿ ಷೇರುದಾರರಿದ್ದು, ಹತ್ತು ಕೋಟಿ ಎಪ್ಪತ್ತು ಲಕ್ಷ ಬೆಳೆ ಸಾಲ ನೀಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಹದಿನೈದು ಕೋಟಿ ಬೆಳೆ ಸಾಲ ನೀಡಲು ಸಂಘದ ಆಡಳಿತ ಮಂಡಳಿಯಲ್ಲಿ ಅನುಮೋದನೆ ಪಡೆದುಕೊಳ್ಳಲು ತೀರ್ಮಾನಿಸಲಾಗಿದೆ ಎಂದು ಸಂಘದ ಅಧ್ಯಕ್ಷರಾದ ಜೈ ವಿಜಯ್ ಕುಮಾರ್ ತಿಳಿಸಿದರು. ಲಿಂಗದಹಳ್ಳಿ ವ್ಯವಸಾಯ ಸೇವಾ ಸಂಘದ ಸಭಾಂಗಣದಲ್ಲಿ ಮಂಗಳವಾರ ನಡೆದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಕಳೆದ ಅನೇಕ ವರ್ಷಗಳಿಂದಲೂ ಸಂಘದ ಸರ್ವ ಸದಸ್ಯರುಗಳು ತಮ್ಮ ಷೇರು ಹಣದ ಲಾಭಾಂಶವನ್ನೆಲ್ಲ ಸಂಘದ ಅಭಿವೃದ್ಧಿಗಾಗಿ ನೀಡುತ್ತಾ ಬರುತ್ತಿದ್ದು, ಈ ಲಾಭಾಂಶದ ಹಣದಲ್ಲಿ ಸಂಘದ ಕಟ್ಟಡ, ಸಭಾಂಗಣ, ಸೂಪರ್ ಮಾರ್ಕೆಟ್ ಕಟ್ಟಡ, ವಿವಿಧ ಗ್ರಾಮಗಳಲ್ಲಿ ನ್ಯಾಯ ಬೆಲೆ ಅಂಗಡಿಗಳ ಕಟ್ಟಡ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳಲಾಗಿದ್ದು, ಮುಂದಿನ ಕೆಲ ದಿನಗಳಲ್ಲಿ ಸಂಘದ ನೂತನ ಕಟ್ಟಡದ ಉದ್ಘಾಟನೆ ನೆರವೇರಿಸಿ ಈ ಕಟ್ಟಡದಲ್ಲಿ ಸೂಪರ್ ಮಾರ್ಕೆಟ್, ವ್ಯವಸಾಯೋತ್ಪನ್ನ ಸಾಧನ ಸಲಕರಣೆಗಳು, ರಾಸಾಯನಿಕ ಗೊಬ್ಬರ ಮುಂತಾದ ರೈತರಿಗೆ ಅವಶ್ಯಕವಾಗಿರುವ ಸಾಮಗ್ರಿಗಳನ್ನ ನೀಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಹಾಜರಿದ್ದ ಸಂಘದ ಪ್ರಧಾನ ವ್ಯವಸ್ಥಾಪಕರಾದ ಜಿಎನ್ ಚಂದ್ರಶೇಖರ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಂಘದ ಉಪಾಧ್ಯಕ್ಷರಾದ ಜಯಮ್ಮ ರಾಮಯ್ಯ, ಪ್ರಧಾನ ವ್ಯವಸ್ಥಾಪಕ ಜಿಎನ್ ಚಂದ್ರಶೇಖರ, ಸದಸ್ಯರುಗಳಾದ K C Ningegowda, N J Bhadregowda, L Bharath, S J Krishnappa, B Dhananjay ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Pradeep H E, N K S T V four news, Tarikere.
ಸಮುದಾಯ ದೃಢವಾಗಿ ಬೆಳೆಯುತ್ತಾ ಬಂದಿದ್ದು, ಇಲ್ಲಿವರೆಗೂ ಸಹ ಸುಮಾರು ಕೃಷಿ ಸಾಲವಾಗಿ ಹತ್ತು ಕೋಟಿ ಸಾಲವನ್ನು ನೀಡಿದ್ದು, ಅದೇ ರೀತಿ ಪೋರ್ಟ್ಫೋಲಿಯೋದಿಂದ ಸುಮಾರು ಮೂರಿಂದ ನಾಲ್ಕು ಕೋಟಿ ನೀಡಿದ್ದು, ಹಾಗೂ ವಿವಿಧ ಗ್ರಾಮಸ್ಥರು ಈ ಸೊಸೈಟಿ ವ್ಯಾಪ್ತಿಯ ಗ್ರಾಮಸ್ಥರು ಸುಮಾರು ನಾಲ್ಕರಿಂದ ಐದು ಕೋಟಿ ಡೆಪಾಸಿಟ್ ಇಟ್ಟು ಸಹಕರಿಸಿರ್ತಾರೆ. ಅದೇ ರೀತಿ ಸದಸ್ಯರುಗಳಿಗೆ ಸಿಬ್ಬಂದಿ ವರ್ಗದಿಂದ ಸಹ ಅವರು ಸಂಘದ ಸದಸ್ಯರಿಗೆ ಕಾಲ ಕಾಲಕ್ಕೆ ಬೇಕಾದಂತಹ ರಿನ್ಯೂವಲ್ ಆಗಲಿ, ಹೊಸ ಹೊಸ ಸಾಲವನ್ನಾಗಲಿ ಎಲ್ಲ ನೀಡುತ್ತಾ ಬಂದಿರುತ್ತಾರೆ. ಅದೇ ರೀತಿ ಈ ಸಂಘವನ್ನು ಸದೃಢವಾಗಿ ಬೆಳೆಯಲು ತಾವುಗಳು ಇನ್ನು ಮುಂದೆ ಸಹ ಮನಸ್ಸು ಮಾಡಿ ತಮ್ಮಲ್ಲಿ ಇರ್ತಕ್ಕಂಥ ಹಣವನ್ನು ಹೆಚ್ಚುವರಿಯಾಗಿ ಠೇವಣಿ ರೂಪದಲ್ಲಿ ಇಡಬಹುದು. ನೀವು ಠೇವಣಿ ರೂಪದಲ್ಲಿ ಇಟ್ಟರೆ ನಮ್ಮ ಸಂಘದ ಕಾರ್ಯದರ್ಶಿಗಳೇ ಆಗಲಿ, ನಾವೇ ಆಗಲಿ, ಇಂಥವ್ರು ಠೇವಣಿ ಇಟ್ಟಿದ್ದಾರೆ ಅಂತ ಯಾರಿಗೂ ಅದನ್ನ.